ಈ ಬಜೆಟ್ ಅಲ್ಲಿ ಏನೆಲ್ಲ ನಿರೀಕ್ಷೆ ಮಾಡ್ಬೋದು?
ನೀವೇ ಹೇಳ್ಬೇಕು ಏನು ಬೇಕು ಅಂತ.
ಮಾವು ಸಂಸ್ಕರಣಾ ಘಟಕ ಆಗಿಲ್ಲ ಸರ್.
ಪ್ರತಿ ಬಾರಿನೂ ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ತಾರೆ, ಬಟ್ ಇಲ್ಲಿಗೆ ಆಗೋದೇ ಇಲ್ಲ.
ಈಗ ನನ್ನ ಮೂರು ಬೇಡಿಕೆ ಇದೆ. ಒಂದು ರಿಂಗ್ ರೋಡ್ದು, ಒಂದು ಮೆಡಿಕಲ್ ಕಾಲೇಜು, ಇನ್ನೊಂದು ಹಾಸ್ಪಿಟ್ಲ್. ಬಜೆಟಲ್ಲಿ ಅನೌನ್ಸ್
ಸರ್, ಮಾವು ಸಂಸ್ಕರಣಾ ಘಟಕ ಇಡೀ ರಾಜ್ಯಕ್ಕೆ ಮಾವು
ಅದು ಒಂದು
ಸರ್, ಮಾರ್ಕೆಟ್ ಜಾಗ
ಮಾವು ಸಂಸ್ಕರಣಾ ಘಟಕ
ಬರ್ಕೋ, ಬರ್ಕೋ, ಬರ್ಕೋ.
ಮಾರ್ಕೆಟ್ ಜಾಗ ಕೊಡ್ಸಕ್ ಆಗಿಲ್ಲ ಸರ್.
ಒಳ್ಳೇದಾಯ್ತು ನೀವು ಜ್ಞಾಪಕ ಮಾಡಿದ್ದು. ನನ್ನ ಇಲಾಖೆದು ಇವತ್ತು ಸಾಯಂಕಾಲ ಅಲ್ಲ ಕರೆದಿರೋ ಸಿಎಂ ಯಾವತ್ತು? ಇವತ್ತು ನಾಳೆ ಬೆಳಿಗ್ಗೆ 11 ಗಂಟೆಗೆ ಕರೆದವ್ರೆ ನಗರಾಭಿವೃದ್ಧಿ ಇಲಾಖೆದು. ಅದ್ರ ಜೊತೆ ಇದು ಮಾತಾಡ್ಬಿಡ್ತೀನಿ. ಮಾವು ಸಂಸ್ಕರಣಾ ಘಟಕ ಅದು ಬಜೆಟಲ್ಲಿ ಬಂದಿಲ್ಲ ಅಂದ್ರೂ ಹಂಗೇನೆ ತಗೋಬೋದು, ಏನು ತೊಂದರೆ ಇಲ್ಲ. ಡಿಸ್ಕ್ರಿಷನರಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಇರ್ತದೆ, ಟ್ರೈ ಮಾಡ್ತೀವಿ ಬಜೆಟಲ್ಲಿ ಸೇರ್ಸಕ್ಕೆ. ಸೇರ್ಸಿಲ್ಲ ಅಂದ್ರೂ ವಿಶೇಷವಾಗಿ ಕೊಡಿ ಅಂತ ಕೇಳಿ.
ಸುಮಾರು 40 ಎಕರೆ ಜಮೀನು ಚಲುವನಹಳ್ಳಿ ಹತ್ರ ಕೆರೆ ಅಂತ ಮಾಡಿದ್ದಾರೆ ಸರ್. ಅದು ಸ್ವಲ್ಪ ಕಳ್ಕೊಂಡಿದೆ. ಚಲುವನಹಳ್ಳಿ ಹತ್ರ ಸುಮಾರು 40 ಎಕರೆಗಿಂತ ಜಾಸ್ತಿ ಜಾಗ ಈಗ ಕೆರೆ ಅಂತ ಕೊಟ್ಟಿದ್ದಾರೆ ಸರ್ AC ಅವರು. ಅದನ್ನ APMCಗೆ ಡಿನೋಟಿಫೈ ಮಾಡ್ಕೊಡ್ಬೋದಲ್ಲ ಸರ್? APMC ಜಾಗ ಇಲ್ಲ, ಜಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ ಹೈವೇಗೆ
ನೋಡ್ತೀನಿ, DC ಅವರೇ ನೋಡಿ ಒಂದ್ಸಲ ಚೆಕ್ ಮಾಡಿ.
ನನ್ನ ಕೋರ್ಟಿಗೆ ಬಂದಿದೆ.
ಇವ್ರ ಕೋರ್ಟಲ್ಲೇ ಇದೆ ಅಂತ ಯಾರೋ ಕೇಸ್ ಹಾಕೊಂಡು ಯಾರು ಅವ್ರು ಮಾಡ್ಕೊಂಡು ಅದೇ ಏನು ಅಂದ್ರೆ ಕೋರ್ಟಲ್ಲಿ ಇದೆಯಂತ ಮ್ಯಾಟ್ರು.
ಹೈಕೋರ್ಟ್ಗೆ ಹೋಗ್ತಾರೆ.
ಈಗ ಜಮೀನು ಓನರ್ ನಮ್ದು ಅಂತ ಬಂದವರ
ಸರ್ಕಾರಿ ಅಂತ ನಾವು
ಸರ್ಕಾರಿ ಜಾಗನೇ ಅದನ್ನ ಹೊಡೆದಾಕಿ ಯಾಕೆ ತಲೆ ಕೆಡಿಸ್ಕೊತೀರಾ?
ಮೂಲ ಕೆರೆ ಸರ್ ಅದು.
ಅಲ್ಲ, ಗೊತ್ತಾಯ್ತು, ನಾನು ಅದೇ ಹೇಳ್ತಾ ಇದ್ದೆ, ಖಾಸಗಿ ವ್ಯಕ್ತಿಗಳು ನಮ್ದು ಅಂತ ಹೋಗಿದ್ದಾರೆ. ಅದನ್ನು ಮೂಲ ದಾಖಲೆಗಳಿಲ್ಲ ಅಂದ್ರೆ you can put a criminal case on them. ಸುಮ್ಮನೆ ಸರ್ಕಾರಿ ಜಾಗಕ್ಕೆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡ್ಕೊಂಡು ಆ ಥರ ನಾನಿದ್ರೆ you put bars.
ನಮ್ಮ ಮೆಟ್ರೋ ತಮಿಳುನಾಡಿನ ಹೊಸೂರಿಗೆ ಕನೆಕ್ಟ್ ಮಾಡಕ್ಕೆ DPR ಎಲ್ಲ ಮಾಡ್ತಾರೆ.
ಯಾರು ಮಾಡಿದ್ದು? ಯಾರು
ಸರ್,
ಯಾರು ಮಾಡಿದ್ದು? ಎಲ್ಲಿ ತೋರಿಸಿ?
ಸರ್,
DPR ತೋರಿಸಿ.
ಸರ್,
ಆ ಪ್ರಸ್ತಾವನೆ ತಮಿಳುನಾಡು ಸರ್ಕಾರಕ್ಕಿದೆ, ನಮ್ಮಲ್ಲಿಲ್ಲ ಪ್ರಸ್ತಾವನೆ. ತಮಿಳುನಾಡು ಸರ್ಕಾರದವ್ರು ನಮ್ಮಲ್ಲಿ ರೈಲ್ ಹಾಕ್ತಾರೆ, ನಮ್ಮಲ್ಲಿ ರೈಲ್ ನಾವು ಹಾಕೋಬೇಕು. ಮೆಟ್ರೋ ರೈಲು ಬ್ಯಾಂಗ್ಳೂರು ಟು ಹೊಸೂರು ನಾವು ಹಾಕ್ಬೇಕು. ಅವ್ರ ಜಾಗದಲ್ಲಿ ಅವ್ರು ಹಾಕೊಂಡು, ನಮ್ಮಲ್ಲಿ ಏನು ಪ್ರಸ್ತಾವನೆ ಇಲ್ಲ. ಅದಿನ್ನೂ ಯಾವುದೇ ಪ್ರಸ್ತಾವನೆ ಬಂದಿಲ್ಲ.
ಸರ್, ಈಗ ನಗರಸಭೆಗಳು ಸರ್, ಸರ್, ನಗರಸಭೆ ಮತ್ತು ಪುರಸಭೆಗಳಲ್ಲಿ ಬಹುತೇಕ ಸಿಬ್ಬಂದಿ ಕೊರತೆ ಇತ್ತು ಅಂತ ನೀವು ಹೇಳ್ಕೊಂಡ್ ಬರ್ತಾರೆ, ಎಲ್ಲೂ ಇದೆ ಸರ್. ಈಗ ಇಲ್ಲಿಗಲ್ ಆಗಿ ಹುಡುಗರು ನೇಮಕ ಮಾಡಿದ್ರು, ಅವ್ರಿಗೆ ಯಾರು ಸ್ಯಾಲ್ರಿ ಕೊಡ್ತಾ ಇಲ್ಲ, ಔಟ್ ಸೋರ್ಸ್ ಏನಿಲ್ಲ ಸರ್. ಅವ್ರ ಖಾತೆಗಳನ್ನು ಕಟ್ಟಾಗಿ ವಿಲೇವಾರಿ ಮಾಡ್ತಾರೆ ಸರ್. ಆ ಸಂಬಂಧಪಟ್ಟ ಕೋಲಾರ ನಗರ 600 ಖಾತೆ ಇಲ್ಲಿಗಲ್ ಖಾತೆ ಅಂತ ಒಂದು ಅವ್ರ ಮೇಲೆ ಕೇಸ್ ಆಗಿತ್ತು. ಈ ಕೊನೆಗೆ ಅದನ್ನ 48 ಖಾತೆ ಇಳಿಸಿದೆ ಸರ್. ಎಲ್ಲ ಫೈಲ್ಗಳು ಕೂಡ ದಾಖಲಾಗಿ PDF ಇದೆ ಸರ್. ಅದು ಪ್ಲಾನಿಂಗ್ ಇದರಲ್ಲಿ ಇಲ್ಲಿಗಲ್ ಖಾತೆ ಇವತ್ತು ಕೂಡ
ವಿಚಾರಿಸ್ತೀನಿ ಅದ್ರ ಬಗ್ಗೆ. ಇಲ್ಲ, ಇಲ್ಲಿಗಲ್ ಖಾತೆಗಳಿದ್ರೆ ಎಲ್ಲ ಕ್ಯಾನ್ಸಲ್ ಮಾಡೋಣ. ಅದೇನು ಈಗ ನಾವು ಖಾತೆ ವಿಲೇವಾರಿ ಈ ಕಡತ ಯಜ್ಞ ಅಂತಲೇ ಇಟ್ಕೊಂಡಿದ್ದೀವಲ್ಲ, ಎಲ್ಲ ಕ್ಲಿಯರ್ ಮಾಡಬೇಕು ಅಂತೇಳಿ ಲಾಸ್ಟ್ ಟೈಮ್ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ರೈತರುಗಳು ಅನ್ಸಂಗಿಲ್ಲ, ಖಾತೆದಾರರು ಅನ್ಸಂಗಿಲ್ಲ, ಯಾವುದೇ ಬಡವ್ರ ಮನೆಗಳು ಖಾತೆಗಳು ಸಹ ಅವ್ರಿಗೆ ಯಾರಿಗೂ ಓಡಾಡ್ಸಂಗಿಲ್ಲ. ಅವ್ರ ಮನೆ ಬಾಗಿಲಿಗೆ ಖಾತೆ ಕಳಿಸುವಂಥ ಕೆಲಸ ಆಗಬೇಕು. ಅದೇನೋ ಇಲ್ಲಿಗಲ್ ಏನಾದರೂ ಆಗಿದ್ರೆ ಅದನ್ನು ಸ್ಟ್ರಿಕ್ಟಾಗಿ ನಾವು ಸೀರಿಯಸ್ ಆಗಿ ತಗೊಂಡು ಎನ್ಕ್ವೈರಿ ಆಗ್ತೀವಿ.
ಸರ್.